ನಮಸ್ಕಾರ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಇವತ್ತು ನೀರಿನಿಂದ ಹರಡುವ ಟೈಫಾಯ್ಡ್ ಮತ್ತು ಕಾಲರ ರೋಗಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಟೈಫಾಯ್ಡ್ ಜ್ವರವು ಬುದ್ಧಿಮತ್ತೆ ಮತ್ತು ಆಹಾರ ಮತ್ತು ನೀರಿನಿಂದ ಹೊಂಚು ಹೊಡೆಯುತ್ತದೆ. ಈ ರೋಗದ ಲಕ್ಷಣಗಳು ಉಂಟಾಗಬಹುದು. ಸಿಂಪ್ಟಮ್ಸ್: ಹೊಟ್ಟೆ ನೋವು, ಜ್ವರ, ತಲೆನೋವು ಮತ್ತು ದೈಹಿಕ ದುರ್ಬಲತೆ. ಈ ಲಕ್ಷಣಗಳು ಇದ್ದರೆ ಫ್ರೆಂಡ್ಸ್ ಟೈಫಾಯ್ಡ್ ಜ್ವರ. ಕಾಲರ ಬಗ್ಗೆ ತಿಳಿದುಕೊಳ್ಳೋಣ. ಇದು ಒಂದು ತೀವ್ರ ಜೀರ್ಣಕ್ರಿಯೆಯ ರೋಗ. ಇದರ ಸಾಂಕ್ರಾಮಿಕ ಲಕ್ಷಣಗಳು ಬಂದ್ಬಿಟ್ಟು ಅದರ ಸಿಂಪ್ಟಮ್ಸ್ ಫ್ರೆಂಡ್ಸ್, ತೀವ್ರ ವಾಂತಿ, ಡಯೇರಿಯಾ ಮತ್ತು ದೇಹದ ಹಠಾತ್ ನೀರಿನ ಕೊರತೆ. ಎಲ್ಲ ಪಾಲಕರು, ಮಕ್ಕಳಿಗೂ ಮತ್ತು ಹಿರಿಯರಿಗೂ ಈ ರೋಗಗಳು ಭಾರಿ ಅಪಾಯ ಫ್ರೆಂಡ್ಸ್. ಸೊ ಅದಕ್ಕೆ ನೀವು ಕುಡಿಯೋ ನೀರು ತುಂಬ ಶುದ್ಧವಾಗಿರಬೇಕು. ನೀವು ಕುಡಿಯೋ ನೀರು ಮತ್ತು ಆಹಾರ ಎರಡೂ ಅಷ್ಟೇ ಶುದ್ಧವಾಗಿರಬೇಕು. ನೀವು ಕೈಗಳನ್ನು ಶುದ್ಧಿಗೊಳಿಸಬೇಕು ಮತ್ತು ಸ್ವಚ್ಛತೆಯಿಂದ ಕಾಪಾಡಿಕೊಳ್ಳಬೇಕು. ಮತ್ತು ಕಂಠ ಬಿದ್ದಷ್ಟು ದೂರ ಇರಿ. ನೀರು ರೋಗ ಈ ನುಡಿಗೆ ನಿಮ್ಮ ಆರೋಗ್ಯವನ್ನು ರಕ್ಷಿಸುತ್ತದೆ. ಇಷ್ಟು ಮಾತ್ರ. ಸೂರ್ಯನ ಮನೆಯಿಂದ ನಿಮ್ಮೊಂದಿಗೆ ನಾನು. ನಮ್ಮ ಕನ್ನಡ ಆರೋಗ್ಯ ವಾಹಿನಿಗೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.